ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಆಂಧ್ರ ಪ್ರದೇಶದ ಕ್ರಾಂತಿಕಾರಿ ಚಳವಳಿಯ ಸ್ಫೂರ್ತಿ ಪಡೆದು ಅವಿಭಜಿತ ಕೋಲಾರ ಜಿಲ್ಲೆಯ ಎಚ್ ನಾಗಸಂದ್ರ ಭೂ ಹೋರಾಟಗಳನ್ನು ಹುಟ್ಟು ಹಾಕುವಲ್ಲಿ ಹೋರಾಟಕ್ಕೆ ಧುಮುಕಿದ ಶಿಕ್ಷಕರಲ್ಲಿ ಕೊಮ್ಮಣ್ಣ ರಾಮಚಂದ್ರ ಇವರು ಐತಿಹಾಸಿಕ ದಾಖಲೆ ಬರೆದಿದ್ದಾರೆ. ದುಡಿಯುವ ಜನರ ತಳ ಸಮುದಾಯಗಳ ಸಾಂಸ್ಕೃತಿಕ ವಿಶ್ವವಿದ್ಯಾಲಯದಂತಿರುವ ಕೋಲಾರದ ತೇರಳ್ಳಿ ಬೆಟ್ಟದ ಆದಿಮ ಸಾಂಸ್ಕೃತಿಕ ಕೇಂದ್ರ ಕಟ್ಟಿ ಬೆಳೆಸುವಲ್ಲಿ ಕೊಮ್ಮಣ್ಣ ಮೇಷ್ಟ್ರು ಕೀಲಕ ಪಾತ್ರ ವಹಿಸಿದ್ದಾರೆ. ಶಿಕ್ಷಕರಾಗಿದ್ದುಕೊಂಡೇ ದಲಿತ ಚಳುವಳಿಗೆ ಹಲವಾರು ಯುವಕ ಯುವತಿಯರಿಗೆ ಹೋರಾಟದ ಸ್ಫೂರ್ತಿ ಚಿಲುಮೆಯಾಗಿದ್ದ ಕೊಮ್ಮಣ್ಣ ಮೇಷ್ಟ್ರು ರವರ ನಿಧನ ದಲಿತ ಚಳುವಳಿಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಉಂಟು ಮಾಡಿದೆ. ಅನಾರೋಗ್ಯದಿಂದ ಬೆಂಗಳೂರು ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದ ಕೊಮ್ಮಣ್ಣ ಮೇಷ್ಟ್ರವರು ಕೋಲಾರ ನಗರದ ಅವರ ನಿವಾಸದ ಬಳಿ ಅವರ ಪಾರ್ಥಿವ ಶರೀರವನ್ನು ಶರೀರದ ಅಂತಿಮ ದರ್ಶನಕ್ಕಾಗಿ ನೂರಾರು ಮುಖಂಡರು, ಸಾವಿರಾರು ಅಭಿಮಾನಿಗಳು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಜಿಲ್ಲೆಗಳಿಂದ ಆಗಮಿಸಿದ್ದರು. ದಲಿತ ಚಳವಳಿಯ ಹಿರಿಯ ಚೇತನ, ಸಾಹಿತಿ, ಹೋರಾಟಗಾರ ಕೋಟೆಗಾನಹಳ್ಳಿ ರಾಮಯ್ಯ, ದಲಿತ ಚಳವಳಿಯ ಹಿರಿಯ ಮುಖಂಡರುಗಳಾದ ಸಿಎಂ ಮುನಿಯಪ್ಪ, ಗಡ್ಡಂ ವೆಂಕಟೇಶ್, ಎನ್ ಮುನಿಸ್ವಾಮಿ, ಕೊಮ್ಮಣ್ಣನವರ ಆಪ್ತ ಹೋರಾಟಗಾರ ಹಾಮ ರಾಮಚಂದ್ರ, ದಲಿತ ಚಳವಳಿಯ ಹಿರಿಯ ಪ್ರಸಿದ್ಧ ಕಲಾವಿದರಾದ ಪಿಚ್ಚಳ್ಳಿ ಶ್ರೀನಿವಾಸ್, ಶಿವ ಚಿಂತಾಮಣಿ ಶಿವಪ್ರಸಾದ್, ಟಿ ವಿಜಯ್ ಕುಮಾರ್, ಪಂಡಿತ್ ಮುನಿವೆಂಕಟಪ್ಪ, ರಾಜಾಕಾಂತ್, ಗೌರಿಬಿದನೂರು ಗಂಗಪ್ಪ, ಶ್ರೀರಂಗಾಚಾರಿ, ಎಚ್ ಮುನಿವೆಂಕಟಪ್ಪ, ಬೈರಕೂರು ರವಿ, ಬಂಗವಾದಿ ನಾರಾಯಣಪ್ಪ, ಪೆಕ್ಸ್ ನಾರಾಯಣಸ್ವಾಮಿ, ಸೂಳ್ಕುಂಟೆ ರಮೇಶ್, ಜನವಾದಿ ಮಹಿಳಾ ಸಂಘಟನೆಯ ವಿ ಗೀತಾ, ಅಂದ್ರಳ್ಳಿ ಶಾಂತಮ್ಮ, ಡಾಕ್ಟರ್ ಶಿವಪ್ಪ ಅರಿವು, ರೈತ ಸಂಘದ ಮುಖಂಡರಾದ ಅಬ್ಬಣಿ ಶಿವಪ್ಪ, ಪತ್ರಕರ್ತರಾದ ಈಶ್ವ ಕುಂದಾಪುರ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ ಬಿ ಮುನಿವೆಂಕಟಪ್ಪ, ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಜಯ್, ಮಾಜಿ ಅಧ್ಯಕ್ಷ ಮಂಜುನಾಥ್, ನಿವೃತ್ತ ಪ್ರಾಂಶುಪಾಲರಾದ ಆವಣಿ ಜಯರಾಮ್, ಮುದುಗರೆ ನಾರಾಯಣಪ್ಪ, ಹಾರೋಹಳ್ಳಿ ರವಿ, ಪತ್ರಕರ್ತ ಕಿತ್ತಂಡೂರು ವೆಂಕಟರಾಮ್ ಮುಂತಾದ ಸಾವಿರಾರು ಅಭಿಮಾನಿಗಳು, ನೂರಾರು ಮುಖಂಡರುಗಳು ಅಗಲಿದ ಹೋರಾಟಗಾರ ಕೊಮ್ಮಣ್ಣನವರಿಗೆ ಅಂತಿಮ ನಮನ ಸಲ್ಲಿಸಿದರು. ಹಿರಿಯ ಕಲಾವಿದರಾದ ಮಾಲೂರು ರಾಜಪ್ಪ, ಬಂಗಾರಪೇಟೆ ಮಾರುತಿ, ತುರಂಡಳ್ಳಿ ಶ್ರೀನಿವಾಸ್ ರವರ ತಂಡದಿಂದ ಕ್ರಾಂತಿಕಾರಿ ಹಾಡುಗಳನ್ನು ಹಾಡುವ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಕೊಮ್ಮಣ್ಣನವರ ಜೀವನ, ಹೋರಾಟದ ಬದುಕು, ಸಮಾಜಕ್ಕೆ ಅವರು ಹೇಗೆ ಸ್ಫೂರ್ತಿದಾಯಕವಾಗಿದ್ದರು ಎಂಬುದರ ಬಗ್ಗೆ ಅವರ ಒಡನಾಡಿ ಮುಖಂಡರುಗಳು, ಸ್ನೇಹಿತರು ಏನು ಮಾತನಾಡಿದ್ದಾರೆ, ಬನ್ನಿ ಸ್ನೇಹಿತರೆ ಕೇಳೋಣ. Kittandur Venkatram, Punch T V news, Kolar.
నాగసంద్రంపల్లిలోన పలసిన భూసములేనే మయ్యని పల్లర అన్న కొన్నటి కోలారు దళితులు ఊరూరు తిరిగారు ఉన్నది చెప్పారు,
ఆహా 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 ఊరూరు తిరిగారు ఉన్నది చెప్పారు,
ఊరూరు తిరిగారు ఉన్నది చెప్పారు.
ఊరూరు తిరిగారు ఉన్నది చెప్పారు.
నాగచంద్రలోన దండోన దుంకింది
కోలార జిల్లాలో రన్న దళిత సంఘము బిడ్డలు రన్నమయన్న, కోలార జిల్లాలో రన్న దళిత సంఘము బిడ్డలు రన్నమయన్న. ఆహా
వార్తల ఇన్నటి ధరలో కత్తుల బురసుల ఎత్తి బిడ్డను వేటాడు వస్తే వేటాడు వస్తేనే ఆట కట్టిస్తాం,
ఆహా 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 వేటాడ వస్తేనే ఆట కట్టిస్తాము,
వేటాడు వస్తేనే ఆట కట్టిస్తాం,
వేటాడ వస్తేనే ఆట కట్టిస్తాము.
దమ్ముంటారా ముదులు పేస్తాం.
ఆ కోలార జిల్లాలో రన్న దళిత సంఘము బిడ్డలు రన్నమయన్న, కోలార జిల్లాలో రన్న దళిత సంఘము బిడ్డలు రన్నమయన్న.
ಹೆಸರು ಕೆ ಸಿ ರಾಜಾಕಾಂತ್ ಅಂತ, ಚಿಕ್ಕಬಳ್ಳಾಪುರ ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಕೆ ಎಂ ಕೊಮ್ಮಣ್ಣವರು ಕೂಡ ನಾನು ಮೊದಲಿಗೆ ಸಂಘಟನೆ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಒಂದು ಶಿಸ್ತಿಗೆ ಒಂದು ಸಂಘಟನೆಯ ಕಾರರಾಗಿ ಒಳ್ಳೆಯ ಪ್ರಾಮಾಣಿಕ ಪಾರದರ್ಶಕವಾಗಿ ಕೆಲಸ ಮಾಡ್ಕೊಂಡು ಬಂದಂಥವರು ಕೂಡ. ಅವರು ಸಂಘಟನೆ ವಿಚಾರದಲ್ಲಿ ಇಡೀ ಸಂಪೂರ್ಣವಾಗಿ ಶಿಸ್ತನ್ನು ಯಾರೂ ಕೂಡ ಮೀರೋಂಥ ಒಂದು ವಿಚಾರದಲ್ಲಿ ಅವರು ಸಹಿಸ್ತಾ ಇರ್ತಕ್ಕಂಥದ್ದು ಇರಲಿಲ್ಲ. ದಲಿತ ಸಂಘರ್ಷ ಸಮಿತಿಯ ಸಂವಿಧಾನದ ಪ್ರಕಾರ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಚಿಕ್ಕಬಳ್ಳಾಪುರ ತಾಲೂಕು ಸಮಿತಿ ಆಯ್ಕೆ ಆಗಿದೆ. ನೀವೇನು ರಾಜೀನಾಮೆಗಳು ಕೊಟ್ಟಿದ್ದೀರಿ, ಆ ರಾಜೀನಾಮೆಗಳನ್ನು ಜಿಲ್ಲಾ ಸಮಿತಿಯಲ್ಲಿಟ್ಟು ಮತ್ತು ಚರ್ಚೆ ಮಾಡಿ ಆ ದಲಿತ ಸಂಘರ್ಷ ಸಮಿತಿಯ ಸಂವಿಧಾನಬದ್ಧವಾಗಿ ಎಲ್ಲ ಸಾವ ತಾಲೂಕು ಸಮಿತಿಗಳನ್ನು ಒಳಗೊಂಡಂತೆ ಜಿಲ್ಲಾ ಸಮಿತಿ ಕೂಡ ಸೇರಿ ಚರ್ಚೆ ಮಾಡಿ ಮುಂದಿನ ತೀರ್ಮಾನಗಳನ್ನು ತಗೋತೀವಿ ಅಂತಕ್ಕಂಥ ಮಾತನ್ನು ಅವತ್ತು ಹೇಳಿದ್ರು. ಅಂದರೆ ಸಂಘಟನೆ ಎಲ್ಲ ಒಂದು ಕಡೆ ಒಂದು ಶಿಸ್ತಿಗೆ ಹೆಸರಾಗಿದ್ದಂಥವರು ಕೂಡ ಆ ಕೊಮ್ಮಣ್ಣವರು ಮತ್ತು ಎಚ್ ಎಮ್ ಅವರು ಕೂಡ. ಆ ಒಂದು ನಿಟ್ಟಿನಲ್ಲಿ ಸಂಘಟನೆಯನ್ನು ಇಡೀ ಆವಾಗ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಎರಡೂ ಕೂಡ ಒಂದಾಗಿದ್ದಂಥ ಸಂದರ್ಭದಲ್ಲಿ ಭಾರಿ ಜವಾಬ್ದಾರಿಯುತವಾಗಿ ಸಂಘಟನೆಯನ್ನು ಇಡೀ ಜಿಲ್ಲೆಗೆ, ಇಡೀ ಶೋಷಿತ ಸಮುದಾಯಗಳ ಪರವಾಗಿ, ಶೂದ್ರರ ಪರವಾಗಿ ಸಂಘಟನೆಯನ್ನು ಕಟ್ಟಿ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಅವರು ಸರ್ಕಾರಿ ನೌಕರರಾಗಿದ್ದರೂ ಕೂಡ ಇಡೀ ಸಾಮಾಜಿಕ ಚಳುವಳಿಯಲ್ಲಿ ಬದ್ಧತೆಯಿಂದ ಕೆಲಸ ಮಾಡ್ಕೊಂಡ್ಬಂದಂಥವ್ರು ಕೂಡ.
శివ గంగాధరప్ప. ಆದರೆ ಇವಾಗ గంగాధరప్ప అంటే పిలిచేలే, సాయిబాబా అంట. ముప్పై ఏండ్లు అయింది కుమ్మడి మేషలు ఆ పేరు పెట్టింది. ఎంటకలు బాగుండని దానికి ಯಾವುದೋ ಡಿಸ್ಟಿಕ್ ಕಮಿಟಿ ಮೀಟಿಂಗ್ ಮಾಡಿದಾಗ ಮೀಟಿಂಗ್ ಪೋಯಿಂಟ್ರೆ ಏನೋ ಎಲ್ಲ ಸಾಯಿಬಾಬಾ ಇದ್ದಂಗೆ ಇದ್ದೀಗಾನೆ. ಅವತ್ತಿನಿಂದ ಇವತ್ತುವರೆಗೂ ಸಾಯಿಬಾಬಾ ಅಂತ ಕೂಗ್ತಾರೆ ಹೊರತು ಗಂಗಾಧರಪ್ಪ ಅಂತ ಕೂಗಲ್ಲ. ನಾವು ಸಂಘಟನೆ ಕಟ್ಟಬೇಕಾದ್ರೆ ನಾವು ಅನಂತಪುರಕ್ಕೆ ಹೋಗಿದ್ವಿ, ಒಂದು ಹದಿನಾಲ್ಕು ಜನ ಹೋಗಿದ್ವಿ. ಅವತ್ತು ಕೊಮ್ಮಣ್ಣ ರಾಮಚಂದ್ರಪ್ಪ ಇಬ್ಬರು ಬಂದಿದ್ದರು. ಬಂದ ಮೇಲೆ ಆ ಕಳ್ಳಣಿ ಅಂತ ಹೇಳ್ದ, ನಿಮ್ಮೂರಲ್ಲಿ ಏನಾನ ಗಲಾಟೆ ಆದರೆ ರಾಮಚಂದ್ರಪ್ಪ ಕೊಮ್ಮಣ್ಣ ಸಿಗ್ತಾರೆ, ಅವ್ರನ್ನ ಮೀಟ್ ಮಾಡಿರಿ ಅಂತಂದ. ನಾವು ಅನಂತಪುರಕ್ಕೆ ಹೋಗಿ ಬಂದ ತಕ್ಷಣನೇ ಅವತ್ತು ರಾತ್ರಿನೇ ಗಲಾಟೆ ಆಯ್ತು, ವಿಪರೀತ ಗಲಾಟೆ ಆಯಿತು. ನಮ್ಮನ್ನೆಲ್ಲ ಹೊಡ್ತಾ ಇದ್ರು. ಅವಾಗ ಬಂದುಬಿಟ್ಟು ಮನ್ಕೊಂಡವನೇ ಕೊಮ್ಮಣ್ಣ ಆಯ್ತು ನೆಂಟು ಇಬ್ಬರು ಮನ್ಕೊಂಡವ್ರೆ. ಪೆಟ್ರೋಲ್ ಬಂಕ್ ಹತ್ರ ರೂಮ್ ತೋರಿಸಿದ್ರು. ಕೊಮ್ಮಣ್ಣ ಮೇಷ್ಟ್ರು ಕೊಮ್ಮಣ್ಣ ಮೇಷ್ಟ್ರು ಯಾಕೆ ಯಾಕೆ ಯಾಕಂದ್ರೆ ಸರ್ ಹಿಂಗೆ ಗಲಾಟೆ ಆಗ್ತೈತೆ ಅಂದರೆ ಭಯ ಬೀಳಬೇಡ್ರಿ. ಮನ್ಕೊಂಡವ್ರು ಎಬ್ ಎದ್ಬಿಟ್ಟೆ ನಾಲ್ಕು ಗಂಟೆಗೆ, ರಾತ್ರಿ ನಾಲ್ಕು ಗಂಟೆಗೆ ಎದ್ಬಿಟ್ಟು ಏನೇನೈತೆ ಸರ್ ಹಿಂಗೆ ಹಿಂಗೆ ಆಗೈತೆ ಅಂತಂದರೆ ಅವಾಗ ತಕ್ಷಣ ಬಂದುಬಿಟ್ಟು ಎಲ್ಲರನ್ನು ಕೂಡ ಬಿಟ್ಟೆ ನಾಲ್ಕು ಸಂದರ್ಭದಲ್ಲಿ ಗಲಾಟೆ ಆಗೈತಂತೆ ನೋಡ್ರಿ ಬಂದವ್ರೆ. ಆ ರಾಮಕೃಷ್ಣಪ್ಪ ನಾನು ಇಬ್ಬರೇ ಹೋಗಿದ್ದು ರೂಮ್ ರೂಮ್ ಹತ್ರ ಹೋಗಿ, ಏ ಸರ್ ಹಿಂಗೆ ಹಿಂಗೆ ಆಗೈತೆ ಅಂದರೆ ಅವಾಗ ಬಂದುಬಿಟ್ಟು ನಾ ಅದು ಏನೇನು ಆಗೈತೆ ಗಲಾಟೆ ಎಲ್ಲರನ್ನೂ ಹೊಡೆದ್ಬಿಟ್ಟವ್ರೆ. ಎಲ್ಲ ನೋಡಿಬಿಟ್ಟು ಅವ್ರಾಗ ತಕ್ಷಣ ಎಲ್ಲರನ್ನೂ ಕರೆಸ್ಬಿಟ್ಟು ಶ್ರೀರಂಗಾಚಾರಿ ಕೆ ಪಿ ಮೇಷ್ಟ್ರು ಅವನ್ನೆಲ್ಲ ಕರೆಸ್ಬಿಟ್ಟು ಮೀಟಿಂಗ್ ಮಾಡಿಬಿಟ್ಟು ನಿಮ್ಗೇನು ನಷ್ಟ ಆಗೈತೆ ಅವ್ರು ನಾವು ಅದು ತಕ್ಷಣ ಆಸ್ಪತ್ರೆಗೆ ತೋರಿಸ್ಬಿಟ್ರು. ಇನ್ನು ಕೆಲಸ ಕ ಬಾಯಿನಾಗ ನೀರು ಕುಡ್ಸೋ ಇದ್ದಿಲ್ಲ, ಇನ್ನು ಕೆಲಸ ಬೇರೆ ಇಲ್ಲ. ಅವಾಗ ಇಂಜಿನಿಯರ್ ಕರೆಸ್ಬಿಟ್ಟು ಅವಾಗ ಕೆಲಸ ತೋರಿಸು ಒಂದು ಆರು ತಿಂಗಳು ಏಳು ತಿಂಗಳು ಭಾಳ ಕಷ್ಟ ಬೀಳಿದ್ದೀವಿ. ಇವಾಗ ಕಾರಣ ಅಂದರೆ ನಮ್ಮ ಕೊಮ್ಮಣ್ಣ ರಾಮಚಂದ್ರಪ್ಪ ನಮ್ಮ ನಾಗಸಂದ್ರಕ್ಕೆ ನಿಂದ ಶಂಭುಕನಗರಕ್ಕೆ ದಾರಿ ಆಗಿರೋದು ಅವರಿಬ್ಬರಿಂದೇನೆ.
ನಾನು ಎಸ್ ಎಲ್ ಸಿ ಫೇಲ್ ಆದಾಗ, ನೋಡಪ್ಪ ನಮ್ಮ ಜೊತೆ ಬರಬೇಕಾದ್ರೆ ನೀನು ಎಸ್ ಎಲ್ ಸಿ ಪಾಸ್ ಮಾಡಿಕೊಂಡು ಚೆನ್ನಾಗಿ ಓದ್ತಾ ಇರ್ತಕ್ಕ ಮಾತ್ರ ನಮ್ಮ ಜೊತೆಗೆ ಬರಬೇಕು, ಇಲ್ಲಾಂದ್ರೆ ಬರಬಾರ್ದು, ನಾವು ಅಂಥವ್ರನ್ನ ಅಲೋ ಮಾಡಲ್ಲ ಅಂತಂದರು. ಸೊ ಆ ಮಾತನ್ನು ನಾನು ದೃಢವಾಗಿ ತಗೊಂಡು ಎಸ್ ಎಲ್ ಸಿ ಪಾಸ್ ಆದಮೇಲೆ ಬಂದೆ. ಆಮೇಲೆ ಸಂಘಟನೆ ಪರಿಚಯ ಮಾಡಿಕೊಟ್ರು. ಸಂಘಟನೆಯಲ್ಲಿ ಬೌದ್ಧಿಕತೆ ಮತ್ತು ಸಾಮಾಜಿಕ ಚಿಂತನೆ ಮತ್ತು ದಲಿತರ ಬಗ್ಗೆ ಕಾಳಜಿ, ನಮ್ಮ ಬದುಕು ಯಾವ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು, ಯಾವ ರೀತಿ ಇರಬೇಕು ಈ ಸಮಾಜದಲ್ಲಿ, ನಮ್ಮದೇ ಆದಂಥ ಸ್ಥಾನಮಾನ, ನಮ್ಮ ಗೌರವ ಘನತೆಯನ್ನು ಇಲ್ಲಿವರೆಗೂ ತಂದುಕೊಟ್ಟಿರ್ತಕ್ಕಂಥವ್ರು ಇವರಿಬ್ಬರು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಂಡು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಏನು ನಮ್ಮ ಕೊಮ್ಮಣ್ಣ ಸರ್ ಇದ್ದರು, ಅವರು ದಲಿತ ಚಳವಳಿಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿ ನೇರವಾಗಿ ನಿಷ್ಠೂರವಾಗಿ ಕೆಲವು ತೀರ್ಮಾನಗಳನ್ನು ಬಹಳ ನಿಷ್ಠೂರತೆಯಿಂದ ತೀರ್ಮಾನಗಳು ತಗೊಂಡು ಸಂಘಟನೆಯನ್ನು ಬೆಳೆಸ್ಕೊಂಡು ಬಂದಂಥವರು. ಬಹುಶಃ ಗೌರಿಬಿದನೂರಲ್ಲಿ ರಾಮಚಂದ್ರಪ್ಪ ಕೊಮ್ಮಣ್ಣ ಗೌರಿಬಿದನೂರಿಗೆ ಆಮ ಆಗಮನ ಇಲ್ಲದೇ ಇದ್ದಿದ್ರೆ ನಾವು ಬಹುಶಃ ಎಲ್ಲೋ ಒಂದು ಕಡೆ ಯಾವುದೋ ಬೇರೆ ಬೇರೆ ರಂಗದಲ್ಲಿ ಇರ್ತಿದ್ವಿ. ಆದರೆ ಇವತ್ತು ಒಂದು ವ್ಯವಸ್ಥಿತವಾಗಿ ಒಂದು ಈ ಸಮಾಜದಲ್ಲಿ ನಮ್ಮ ಜವಾಬ್ದಾರಿಗಳ ಬಗ್ಗೆ ನಾವು ಏನು ಮಾಡಬೇಕು, ಸಮಾಜದ ಬದಲಾವಣೆಗೋಸ್ಕರ ಜಾತೀಯತೆ ಹಲವಾರು ಹೋರಾಟಗಳಲ್ಲಿ ನಾವು ತೊಡಗಿಸ್ಕೊಂಡು ಬಹಳಷ್ಟು ಭೂ ಹೋರಾಟಗಳಲ್ಲಿ ಮತ್ತು ನಮ್ಮ ತಾಲ್ಲೂಕಿನ ಸಮಸ್ಯೆಗಳು, ಜಿಲ್ಲೆಯ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟಗಳಲ್ಲಿ ಅವರ ಪ್ರೇರಣೆಯಿಂದ ನಾವು ಕೆಲಸ ಮಾಡಿದ್ದೀವಿ.
ನಾವು ಕೊಮ್ಮಣ್ಣವರು ನಮ್ಮ ಗೌರಿಬಿದನೂರು ತಾಲೂಕಿಗೆ ಬಂದಂಥ ಸಂದರ್ಭದಲ್ಲಿ, ಸಂಘಟನೆ ಮಾಡೋ ಉದ್ದೇಶದಿಂದ ಬಂದಂಥ ಸಂದರ್ಭದಲ್ಲಿ ನಾವು ಇನ್ನೂ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ವಿ. ನಾನು ಎಸ್ ಎಸ್ ಎಲ್ ಸಿನಲ್ಲಿ ಓದ್ತಾ ಇದ್ದೆ. ಆವಾಗ ಬಹಳ ಮುಖ್ಯವಾಗಿ ನಾಗಸಂದ್ರ ಭೂ ಹೋರಾಟ ಚಳವಳಿ ಅದನ್ನು ಕೈಗೆತ್ತಿಕೊಂಡಿದ್ರು. ಅಲ್ಲಿ ಜೀತಗಾರನ ವಿಮುಕ್ತಿ ಮಾಡೋದ್ರ ಜೊತೆಗೆ ಜೀತಗಾರರಿಗೆ ಪುನರ್ವಸತಿ ಕಲ್ಪಿಸುವ ಉದ್ದೇಶದಿಂದ ಈ ದಲಿತರಿಗೆ ಭೂಮಿ ಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿದ್ರು. ಎಂಡ ಬೇಡ ಭೂಮಿ ಬೇಕು ಅನ್ನೋ ಘೋಷಣೆ ಮತ್ತು ತದನಂತರ ಹೋಬಳಿಗೊಂದು ವಸತಿ ಶಾಲೆ ಬೇಕು ಅಂತ ಹೇಳ್ಬಿಟ್ಟು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವಸತಿ ವಸತಿ ಶಾಲೆ ಬೇಕು ಅಂತ ಹೇಳ್ಬಿಟ್ಟು ಆ ಹೋರಾಟ ಕೈಗೆತ್ತಿಕೊಂಡ್ರು. ಆ ಘೋಷಣೆಗಳು, ಎರಡು ಘೋಷಣೆಗಳು ಆ ವಿದ್ಯಾರ್ಥಿ ದೆಸೆಯಲ್ಲೇ ನಮ್ಮನ್ನು ಆಕರ್ಷಣೆ ಮಾಡಿದ್ವು, ಚಳುವಳಿ ಕಡೆ ಆಕರ್ಷಣೆ ಮಾಡಿದ್ವು.
ಚಳುವಳಿ ಕಡೆ
ಆ ಒಂದು ಎರಡು ಘೋಷಣೆಗಳಿಂದ ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಕಾರ್ಯಕರ್ತರಾಗಿ ಪಿ ಯು ಸಿಗೆ ನಾವು ಪ್ರಥಮ ಪಿ ಯು ಸಿಗೆ ದಲಿತ ಸಂಘರ್ಷ ಸಮಿತಿನಲ್ಲಿ ಗ್ರಾಮ ಶಾಖೆ ಜವಾಬ್ದಾರಿ ತಗೊಂಡು ಕೆಲಸ ಮಾಡುವಂಥ ಒಂದು ಅವಕಾಶ ಬಂತು.
ಸರ್.
ಅದಕ್ಕೆಲ್ಲ ಮೂಲ ಕಾರಣ ಕೊಮ್ಮಣ್ಣ ಮತ್ತು ರಾಮಚಂದ್ರಪ್ಪ ಈ ಜೋಡಿಗಳೇನಿದ್ದಾರೆ, ಈ ಇಬ್ಬರು ವ್ಯಕ್ತಿಗಳು ನಮಗೆ ಸಂಘಟನೆಗೆ ಬರೋದಕ್ಕೆ ಮೂಲವಾಗಿ ಆಕರ್ಷಣೆ ಆದರು.
ಇಲ್ಲಿವರೆಗೂ ನಾವು ಏನಾದರೂ ಬಂದಿದ್ದೀವಿ ಅಂದರೆ ಅವರ ಒಂದು ಆಶೀರ್ವಾದ ಮತ್ತು ಅವರ ಪ್ರಾಮಾಣಿಕತೆ. ಆ ಪ್ರಾಮಾಣಿಕತೆಯನ್ನು ಇಲ್ಲಿವರೆಗೂ ಕೂಡ ನಾವು ಗೌರಿಬಿದನೂರಲ್ಲಿ ಉಳಿಸ್ಕೊಂಡೋಗಿದ್ವಿ. ಮುಂದೆ ಕೂಡ ಅವರ ಪ್ರಾಮಾಣಿಕತೆಯನ್ನು ಉಳಿಸ್ಕೊಂಡು ಅವ್ರ ಹೆಸರನ್ನು ತರ್ತಕ್ಕಂಥ, ಅವ್ರ ಹೆಸರು ಕೆಟ್ಟ ಹೆಸರು ತರದೇ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಅವರನ್ನು ನೆನೆಯತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ಮತ್ತು.
ಜೀತದಾಳುಗಳಿಗೆಲ್ಲ ಅವರು ಒಂದು ವಸತಿ ಸೌಕರ್ಯ, ಮೂಲಭೂತ ಸೌಕರ್ಯಗಳು ಮಾಡಬೇಕು, ಇವ್ರಿಗೇನಾದರೂ ಒಂದು ಇದು ಮಾಡಬೇಕು ಅಂತೇಳಿ, ಎಲ್ಲಾದರೂ ಭೂಮಿ ಇದ್ದರೆ ನೋಡ್ರಪ್ಪ ಅಂದರು. ಸರ್, ಇಂಥ ಕಡೆ ಭೂಮಿ ಇದೆ.
ಬಂದಾದ ಮೇಲೆ ಅವರ ಈ ತಂಡಕ್ಕೆ ಸೇರಿಕೊಂಡಾದ್ಮೇಲೆ ಆ್ಯಕ್ಚುಲಿ ದಲಿತ ಸಂಘರ್ಷ ಸಮಿತಿ ಅನ್ನೋದು ಪ್ರಬುದ್ಧಮಾನಕ್ಕೆ ಬಂದಿದ್ದು ಇವರು ಬಂದಿದ್ದು ಆದಮೇಲೆ ಗೌರಿಬಿದನೂರಲ್ಲಿ. ಅದನ್ನು ಹಾಗೆ ಇಡೀ ಈಗ ಏನು ಗೌರಿಬಿದನೂರಲ್ಲಿ ಸಂಘಟನೆ ನಿಂತಿದೆ, ಅದಕ್ಕೆ ಮೂಲ ಕಾರ್ಯಕರ್ತರು ಇವರಿಬ್ಬರೇ, ರಾಮಚಂದ್ರನ್, ಕೊಮ್ಮಣ್ಣ. ಅದರಲ್ಲಿ ಕೊಮ್ಮಣ್ಣ ಅವರು ಈ ತರಬೇತಿ ಶಿಬಿರಗಳನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ಸಂಘಟನೆಗೆ ಒಂದು ಒತ್ತು ನೀಡುವ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮ ವಹಿಸಿದ್ದಾರೆ.
ಅವರದೇ ಆಗಿರ್ತಕ್ಕಂಥ ಅಧ್ಯಯನ ಶಿಬಿರಗಳ ಮೂಲಕ ಜನರನ್ನು ಜಾಗೃತಿ ಮೂಡಿಸ್ತಾ ವಿದ್ಯಾರ್ಥಿಗಳನ್ನ ಒಗ್ಗಟ್ಟು ಮಾಡಿಕೊಂಡು ನಿರಂತರವಾಗಿರ್ತಕ್ಕಂಥ ಹೋರಾಟದ ಒಂದು ಅಣತೆಯನ್ನು ಹಚ್ಚಿದ್ದಾರೆ ಅನ್ನೋದರಲ್ಲಿ ಯಾವುದೇ ಒಂದು ಸಂದೇಶವಿಲ್ಲ. ಸೊ ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಹೋರಾಟಗಳು ನಾವು ಕಂಡಂಗೆ ಶಂಭೂಕನಗರ ಶಂಭೂಕನಗರ ಅಂದರೆ ಸಂದರ್ಭದಲ್ಲಿ ಜೀತ ಪದ್ಧತಿ ಏನಿತ್ತೋ ಅದನ್ನು ನಿರ್ಮೂಲ ಮಾಡೋದಕ್ಕೆ ಅಲ್ಲೇ ಇರ್ತಕ್ಕಂಥ ಒಂದು ಶೇಂದಿ ವ್ಯವಸಾಯ ಭೂಮಿಯನ್ನು ಐನೂರು ಎಕರೆ ಜಮೀನನ್ನು ಅದನ್ನು ಒಡೆದು ಹೆಂಡ ಬೇಡ ಭೂಮಿ ಬೇಕು ಎಂಬತಕ್ಕಂಥ ಒಂದು ಘೋಷಣೆಯೊಂದಿಗೆ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಮುಂದುವರಿಸಿರ್ತಕ್ಕಂಥ ಒಂದು ಚರಿತ್ರೆ ಅನ್ನೋದು ಗೌರಿಬಿದನೂರು ತಾಲೂಕಿನಲ್ಲಿ ಇದೆ. ಆ ಏನೋ ಒಂದು ಶಂಭೂಕ ನಗರದಲ್ಲಿ ಆ ಊರಿಗೆ ಎಚ್ ನಾಗಸಂದ್ರಕ್ಕೆ ಜೀತ ಅಳಿಸಿ ಪುನರ್ವಸತಿ ಕಲ್ಪಿಸಿ ಪ್ರತಿಯೊಂದು ಮನೆಗೂ ಜಮೀನು, ಕೊಳವೆ ಬಾವಿ ಮತ್ತು ಓದ್ತಕ್ಕಂಥ ಮನೆಗಳು ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳಾಗಿದೆ ಅಂತಂದರೆ ಅಲ್ಲಿ ನಡೆದಿರ್ತಕ್ಕಂಥ ಹೋರಾಟಗಳ ಫಲವಾಗಿ ಆಗಿದೆ.
ದಲಿತ ಸಂಘರ್ಷ ಸಮಿತಿಗೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ನಮ್ಮ ಗೌರಿಬಿದನೂರಿಗೆ ಟೀಚರ್ಗಳಾಗಿ ಇಬ್ಬರೂ ರಾಮಚಂದ್ರಪ್ಪ ಮತ್ತು ಕೊಮ್ಮಣ್ಣವರು ಗೌರಿಬಿದನೂರಿಗೆ ಬಂದರು. ಆ ಬಂದ ನಂತರ ನಮ್ಮ ಗೌರಿಬಿದನೂರಲ್ಲಿ ಅಲ್ಲಿ ದಲಿತರ ಮೇಲೆ ದೌರ್ಜನ್ಯಗಳು ಸಿಕ್ಕಾಪಟ್ಟೆ ನಡೀತಾ ಇತ್ತು. ಅಂತಹ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ವಸತಿ ಶಾಲೆಗಳಿರಲಿಲ್ಲ, ಹಾಸ್ಟೆಲ್ಗಳಿರಲಿಲ್ಲ. ಕೇವಲ ಹತ್ತನೇ ತರಗತಿವರೆಗೂ ಮಾತ್ರ ಇತ್ತು, ಕಾಲೇಜಿಗೆ ಯಾವುದೇ ಹಾಸ್ಟೆಲ್ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಇವರು ಬಂದಂಥ ಕೆಲವೇ ದಿನಗಳಲ್ಲಿ ಅಲ್ಲಿನ ದಲಿತರನ್ನು ಒಂದುಗೂಡಿಸಿ ಪ್ರಪ್ರಥಮವಾಗಿ ಗೌರಿಬಿದನೂರಲ್ಲಿ ಹಾಸ್ಟೆಲ್ ಪ್ರಾರಂಭಕ್ಕಾಗಿ ತಾಲೂಕು ಆಫೀಸ್ ಮುಂದೆ ಕಾಲೇಜ್ ಹಾಸ್ಟೆಲ್ಗಾಗಿ ಒಂದು ಧರಣಿಯನ್ನು ಮಾಡಿದ್ರು. ಆ ಧರಣಿಯಲ್ಲಿ ನಾವೆಲ್ಲರೂ ಕೂಡ ಅಲ್ಲಿ C G Gangappa, Channappa, B K Narasimhamurthy, Srirangachari ಇವರೆಲ್ಲರೂ ಸೇರಿ ಅಲ್ಲಿ ಒಂದು ಹಾಸ್ಟೆಲ್ಗಾಗಿ ಪ್ರಾರಂಭ ಮಾಡಿದಂಥ ಹೋರಾಟ ಇವತ್ತು ಅಲ್ಲಿ ಆ ಹಾಸ್ಟೆಲ್ಗಳಲ್ಲಿ ಸುಮಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿದ್ದಾರೆ, ಉನ್ನತ ಸ್ಥಾನಗಳಿಗೆ ಕೂಡ ಹೋಗಿದ್ದಾರೆ. ಕೊಮ್ಮಣ್ಣ ಮತ್ತು ರಾಮಚಂದ್ರಪ್ಪ ಅವರು ಏನು ಕೋಲಾರಿಂದ ಗೌರಿಬಿದನೂರಿಗೆ ಬಂದರು, ಅವರಿಬ್ಬರೂ ಕೂಡ ದೇಹಗಳು ಬೇರೆ ಆಗಿರ್ಬೋದು, ಅವರ ಮನಸ್ಸು ಇಬ್ಬರದು ಕೂಡ ಅವತ್ತಿಂದ ಇವತ್ತುವರೆಗೂ ಕೂಡ ಒಂದೇ ರೀತಿಯಲ್ಲಿದೆ. ಗೌರಿಬಿದನೂರಲ್ಲಿ ಅನೇಕ ಚಳುವಳಿಗಳನ್ನು ಅನೇಕ ಚಳುವಳಿಗಳನ್ನು ಮಾಡಿ ಅಲ್ಲಿನ ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ಚಳುವಳಿಯನ್ನು ರೂಪಿಸಿ ಗೌರಿಬಿದನೂರಲ್ಲಿ ಎಚ್ ನಾಗಸಂದ್ರ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದ ಸುಮಾರು ನೂರ ಇಪ್ಪತ್ತು ಜನ ಜೀತದಾಳುಗಳಿಗೆ ಪುನರ್ವಸತಿ ಕಲ್ಪಿಸಿ ಒಂದು ಹಳ್ಳಿಯನ್ನೇ ಒಂದು ಹಳ್ಳಿಯನ್ನು ನಿರ್ಮಾಣ ಮಾಡಿ ಅಲ್ಲಿ ಆರುನೂರು ಎಕರೆ ಜಮೀನನ್ನು ಆ ದಲಿತರಿಗೆ ಹಂಚಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ ಇತಿಹಾಸ.
ನಾಗಸಂದ್ರ ಭೂ ಹೋರಾಟ ಇದೆಯಲ್ಲ, ಅದರಲ್ಲಿ ಪ್ರಮುಖ ಪಾತ್ರವನ್ನು ಕೊಮ್ಮಣ್ಣವರು ವಹಿಸಿದ್ದಾರೆ. ದಲಿತ ಚಳುವಳಿ ಒಂದು ಕಡೆ ಆದರೆ ಕೊಮ್ಮಣ್ಣ ಒಂದು ಕಡೆ ನೋಡ್ಬೋದು ನೋಡ್ಬೋದು ಆ ಹೋರಾಟದಲ್ಲಿ. ಯಾಕೆಂದರೆ ಇಡೀ ಆ ಹಳ್ಳಿಯ ಚಿತ್ರಣವನ್ನು, ಅಲ್ಲಿನ ಜೀತಗಾರಿಕೆಯನ್ನು, ಅಲ್ಲಿನ ಪರಿಸ್ಥಿತಿಯನ್ನು ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿಗೆ ಮುಟ್ಟಿಸಿ ಅವರನ್ನು ಕನ್ವಿನ್ಸ್ ಮಾಡಿ ಅಲ್ಲಿ ಹೋರಾಟಕ್ಕೆ ಪ್ರೇರಣೆ ಕೊಟ್ಟಂಥ ಮಹಾ ಯಾರಾದರೂ ನಾಯಕರಿದ್ದರೆ ಅದು ಕೊಮ್ಮಣ್ಣ ಅವರು.
వాళ్ళు మాకు ఎంతో సాయం చేసినారు. ఈ కర్ణాటక కలుపుకొని మాకు అంత పూర్తి ఇచ్చి జమీన్ ఇచ్చి జీవాలు ఇప్పించి ఎంతో గొప్ప పేరు సంపాదించుకునేవాడు మహానుభావుడు. ఇప్పుడు ఇట్లా దూరం అయినాడు మాకు అని మాకు బాధ. మాట్లాడకేం నాకు శక్తి రాదు, ఏం మాట్లాడాలనేది కూడా నాకు అందుబరుస్తా లేదు. మేము ఎంత పొగిడినా ఆ యప్ప మాకు ఇంక సిక్కుడు ఇటువంటి వ్యక్తి జగత్తులో పుట్టలేదు అనుకున్నాము. రెండో అంబేద్కర్ పుట్టింది అంతగా మేము భావించుకొని ఆ యప్ప కొన్నాడినాము. ఈ పొద్దు మేము రావాలంటే కానీ మా దైదిన నీటికి వచ్చినాము. మేము మాకెంత కష్టపడి పోరాటం చేసి కర్ణాటకకే మంచి పేరు తెచ్చుకునే వ్యక్తి కొమ్మಣ್ಣ మేస్త్రి అంటే.
కారం తిని ఉప్పు తిని ఏటలు తిని మాకు అంత భూములు సంపాదించినట్లు మహానుభావుడు. ఆ వ్యక్తి గురించి ఎక్కువగా మాట్లాడిన చేత కాదప్ప.
ಈ ದಲಿತ ಜನಾಂಗಕ್ಕೆ ಇಷ್ಟೆಲ್ಲ ಈಗಲೂ ಸಹ ಈ ಗೌಡರು ರೆಡ್ಡಿಗಳು ಇಷ್ಟು ಒಂದು ಕಿರುಕುಳ ಕೊಡ್ತಾ ಇದ್ದಾರೆ, ದೌರ್ಜನ್ಯ ಮಾಡಿ ಈ ಥರ ಅವ್ರನ್ನ ಬೆಳೆಸ್ಕೊ ಬಳಸ್ಕೊತಾ ಇದ್ದಾರೆ, ಅವ್ರ ಜೀತಗಳು ದುಡಿಸ್ಕೊತಾ ಇದ್ದಾರೆ ಅಂತಕ್ಕಂಥದ್ದು ಗಮನ ಹರಿಸಿ ಇವರು ಆ ನಾಗಸಂದ್ರದ ಈ ಎಲ್ಲ ದಲಿತರನ್ನು ಒಂದುಗೂಡಿಸಿ, ಆಮೇಲೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ತಾ ಮನೆ ಎಲ್ಲ ಪ್ರತಿಯೊಂದು ಮನೆ ಮನೆಗೆ ರಾತ್ರಿ ಒಂದು ಗಂಟೆ ಆಗಲಿ ಬಂದು ಅವ್ರು ಹೋಗ್ತಾ ಇರಲಿಲ್ಲ. ಒಂದು ಗಂಟೆ ಆಗಲಿ ಎಲ್ಲ ಎಬ್ಬರಿಸಿ ಒಂದು ಕಡೆ ಕುಂಡ್ರಿಸಿ ಎಲ್ಲರಿಗೂ ತಿಳುವಳಿಕೆ ಮತ್ತು ಈ ಸಂಘರ್ಷದ ಬಗ್ಗೆ, ಸಂಘರ್ಷ ಮತ್ತು ಹೋರಾಟ ಶಿಕ್ಷಣ ಯಾಕೆ ಬೇಕು ಅಂತಕ್ಕಂಥ ಬಗ್ಗೆ ಎಲ್ರಿಗೂ ಸಹ ಶಿಸ್ತನ್ನು ಕಲಿಸ್ತಕ್ಕಂಥ ಮೊದಲ ಮೊದಲ ವ್ಯಕ್ತಿ ಅಂದರೆ ನಮ್ಮ ಕೊಮ್ಮಣ್ಣವರು. ಮೊದಲನೇದು ಭೂ ಹೋರಾಟ ನಾಗಸಂದ್ರದ ಆಯಿತು. ಎರಡನೇದಾಗಿ ಜಿ ಬೊಮ್ಮಸಂದ್ರದ ರೇ ದಲಿತರಿಗೆ ಕುಡಿಯೋಕ್ಕೆ ನೀರಿರಲಿಲ್ಲ, ಬಾವಿ ಇರಲಿಲ್ಲ. ಆ ಬಾವಿಗೆ ಇದ್ದಿದ್ದು ಸೇದ ಬಾವಿ. ಆ ಸೇದ ಬಾವಿಗಾಗಿ ಕಾಲ್ನಡಿಗೆ ಜಾಥಾ ಎರಡನೇ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಜಿ ಬೊಮ್ಮಸಂದ್ರ ಗೌರಿಬಿದನೂರು ತಾಲೂಕಿನ ತಾಲೂಕು ಆಫೀಸ್ವರೆಗೂ ಜಾಥಾ ಬಂದ್ವಿ. ಅದು ಸಹ ಒಂದು ಸೌಕರ್ಯವನ್ನು ಕಲ್ಪಿಸ್ಕೊಟ್ರು. ಆಮೇಲೆ ಆವಾಗ ಕಾಮಗಾರಿ ಏನೂ ಇರಲಿಲ್ಲ, ಬಡವರಿಗೆ ಕೆಲಸ ಮಾಡೋಕ್ಕೆ ಕೂಲಿ ಇರಲಿಲ್ಲ. ಅದೇ ಹೊಸ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ರಸ್ತೆ ಮಾಡಿಸುವ ಮೂಲಕ ಅಲ್ಲಿರ್ತಕ್ಕಂಥ ಬೊಮ್ಮಸಂದ್ರ ದಲಿತರಿಗೆ ಒಂದು ಕೂಲಿ ಕೆಲಸ ಕೊಡ್ ಕೊಡಿಸಿ ಜೀವನ ಮಾಡೋದಕ್ಕೆ ಒಂದು ಅವರು ಒಂದು ದಾರಿ ಮಾಡಿಕೊಟ್ರು.
ಏನು ಗಂಡುಬೀರನ ಪಕ್ಷಿ ಹೆಂಗಿದೆ, ಎರಡು ತಲೆಗಳು ಒಂದು ದೇಹ ಇದ್ದಂಗೆ ಅವರು. ಅದರಿಂದ ನಾನು ಹೆಚ್ಚಿಗೆ ಏನು ಹೇಳೋಕ್ಕಿಲ್ಲ, ಎಲ್ಲರೂ ಹೇಳಿದ್ದಾರೆ, ನಮ್ಮ ಗಂಗಪ್ಪವರು ಎಲ್ಲ ಮಾತಾಡಿದ್ದಾರೆ. ಅವರಲ್ಲಿ ಏನೋ ಭಯಂಕರವಾದ ಶಿಸ್ತು ಮತ್ತು ಪ್ರಾಮಾಣಿಕತೆ ಇದೆ ಅಂದರೆ ಅವರಿಬ್ಬರಲ್ಲಿ ನೋಡ್ಬೋದು. ಯಾಕಂದರೆ ನಾನು ಅವ್ರು ನೋಡಿ ಸಂಘಟನೆಯವ್ರು ಭಾಳ ಕಲಿಯೋದು ಇದೆ, ಕಲೀಲೂ ಬೇಕು. ಅವರು ಹೋಗಿದ್ದು ಭಯಂಕರವಾದ ಲಾಸ್ ಕೂಡ. ಮತ್ತು ಅದೇ ಥರ ಆದಿಮ ಭಾಳ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಅವ್ರು ಪ್ರಾಮಾಣಿಕವಾಗಿ ದುಡ್ದಂಥವ್ರು. ಆದಿಮ ಇವತ್ತು ಏನನ್ನ ಇದೆ ಅಂದರೆ, ಒಂದು ಸಾಂಸ್ಕೃತಿಕವಾದ ನೆಲೆ ಇದೆ ಅಂದರೆ ಕೊಮ್ಮಣ್ಣ ಅಂದರೆ ಅಂದರೆ ಪ್ರಾಮಾಣಿಕತೆಯೇ ಅವ್ರನ್ನ, ಅವರ ಅವರ ವ್ಯಕ್ತಿತ್ವ ಮತ್ತು ಅವರ ಬದ್ಧತೆ, ಪ್ರಾಮಾಣಿಕತೆ ಅವ್ರು ನೋಡಿ ನಾವೆಲ್ಲರೂ ಕಲಿಬೇಕು ಅನ್ನೋ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ.
ಅವರ ಅಗಲಿಕೆ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆನೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಒಂದು ನಷ್ಟ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರಲ್ಲಿದ್ದಂಥ ಪ್ರಾಮಾಣಿಕತೆ ಇದೆಯಲ್ಲ, ನಮಗೆ ಖಂಡಿತವಾಗ್ಲೂ ನಾನು ಅಂಬೇಡ್ಕರ್ ನೋಡ್ತೀನಿ ಅವರಲ್ಲಿ ಆ ಪ್ರಾಮಾಣಿಕತೆ, ಆಮೇಲೆ ಆ ದೂರದೃಷ್ಟಿ, ಆಮೇಲೆ ವಿಚಾರ, ಇವೆಲ್ಲ ಕೂಡ ಇವತ್ತು ಯಾಕೋ ಕರ್ಗೋಗ್ತಾ ಇದೆ. ಆದರೆ ಇವತ್ತು ಯುವ ಸಮುದಾಯ ದಲಿತ ಚಳುವಳಿ ಕಟ್ಟಬೇಕು, ಮುಂದುವರಿಬೇಕು, ನಾವು ಜನಸೇವೆ ಮಾಡಬೇಕು ಅಂತ ಯುವ ಸಮುದಾಯಕ್ಕೆ ನಾನು ಹೇಳೋದೇನೆಂದರೆ, ಕೊಮ್ಮಣ್ಣಿಂದ ನೀವು ಆದರ್ಶ ಕಲೀರಿ. ಅವರು ಸಮಯ ಪಾಲನೆ, ಅವರಲ್ಲಿದ್ದಂತಹ ಪಾರದರ್ಶಕತೆ, ಅವರದಲ್ಲಿ ಅವರದಲ್ಲಿದ್ದಂಥ ಮೆದು ಅದು ಮಾತಾಡುವಂಥ ಸ್ಟೈಲಿ ಇದೆಯಲ್ಲ, ಖಂಡಿತವಾಗ್ಲೂ ಕೂಡ ಅದು ಆಕರ್ಷಣೀಯವಾಗಿದೆ. ಅಂಥವ್ರನ್ನೂ ಕೂಡ ಎಲ್ಲರನ್ನು ಒಳಗೊಳ್ತಾ ಇತ್ತು. ಯಾವುದೇ ಈ ತಾರತಮ್ಯಗಳಿದ್ರೂ ಸಹ ಅವ್ರು ಯಾವ ರೀತಿ ಎಲ್ಲರನ್ನೂ ಒಳಗೊಳ್ಳಬೇಕು, ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋಂಥ ಕಲಿ ಅವ್ರು ಕಲಿಸ್ತಾಯಿದ್ರು. ಬಹುಶಃ ನಾನು ಅವ್ರು ಇವತ್ತು ನಾನು ಇಲ್ದಿದ್ರೂ ಕೂಡ ನಾನು ಯುವ ಸಮುದಾಯಕ್ಕೆ ನಾನು ಹೇಳೋದೇನೆಂದರೆ, ಕೊಮ್ಮಣ್ಣನವರ ಆದರ್ಶವನ್ನು ಕಲೀರಿ. ಅವರ ಕಲಿಕೆ, ಆಮೇಲೆ ಅವರ ಅವರಲ್ಲಿದ್ದಂಥ ಕಲಿಬೇಕು ಅನ್ನೋವಂಥ ಆಸೆ ಇದೆಯಲ್ಲ, ಅದು ಇವತ್ತಿಗೂ ಇದೆ ಸ್ನೇಹಿತರೆ. ನಿಮ್ಮ ಪಂಚ್ ಟಿ ವಿ ಅಂತೂ ವಿಚಾರವಾಗಿ ಈ ವಿಚಾರವಾಗಿ ನೀವು ಹೇಳ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತದೆ ಮತ್ತು ಅಷ್ಟೇ ದುಃಖನೂ ಆಗ್ತದೆ.